ಲುಯಿಜಿ ಪಿರಾಂಡೊಲೊರವರು ಬರೆದ ಕತೆ ಯುದ್ಧ. ಅನುವಾದಕರು S Divakar. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನೈಟ್ ಎಕ್ಸ್ಪ್ರೆಸ್ಸಿನ ಮೂಲಕ ರೋಮ್ ನಗರವನ್ನು ಬಿಟ್ಟ ಪ್ರಯಾಣಿಕರು ಬೆಳಗಾಗುವವರೆಗೆ ಫೇಬ್ರಿಯಾನೋ ಸ್ಟೇಷನ್ನಲ್ಲಿ ಕಾದು ಕೂತಿರಬೇಕಿತ್ತು. ಕಾರಣ, ಸುಲ್ಮಾದೊಡನೆ ಪ್ರಮುಖ ರೈಲು ದಾರಿಯನ್ನು ಸಂಪರ್ಕಿಸುವ ಹಳೆ ಕಾಲದ ಸಣ್ಣ ಲೋಕಲ್ ಟ್ರೈನ್ನಲ್ಲೇ ಅವರು ಪ್ರಯಾಣ ಮುಂದುವರೆಸಬೇಕು. ಹೊಗೆ ತುಂಬಿ ಉಸಿರು ಕಟ್ಟಿಸುವಂತಿದ್ದ ಎರಡನೇ ದರ್ಜೆಯ ಬೋಗಿಯಲ್ಲಿ 5 ಮಂದಿ ಇಡೀ ರಾತ್ರಿಯನ್ನು ಕಳೆದಿದ್ದರು. ಬೆಳಗಾಗುವ ಹೊತ್ತಿಗೆ ಕುಟುಂಬದವರು ಯಾರೋ ಮೃತಪಟ್ಟಿದ್ದಾರೆಂದು ಸೂಚಿಸುವಂತೆ ಕಡುಗಪ್ಪು ಬಣ್ಣದ ಉಡುಪು ಧರಿಸಿದ ಧಡೂತಿ ಹೆಂಗಸೊಬ್ಬಳು ನಿರ್ದಿಷ್ಟ ಆಕಾರವಿಲ್ಲದ ಮೂಟೆಯ ಹಾಗೆ ಮೆಟ್ಟಿಲು ಹತ್ತಿ ಬೋಗಿಯೊಳಕ್ಕೆ ಬಂದಳು. ಹೊಗೆ ಹೊರಡಿಸುವಂತೆ ಉಸಿರಾಡುತ್ತಾ ಸಣ್ಣಗೆ ನರಳುತ್ತಾ ಬಂದ ಆಕೆ ಹಿಂದೆ ನರಪೇತಲನಾಗಿದ್ದ ಅವಳ ಗಂಡನೂ ಹತ್ತಿ ಬಂದ. ಕಡ್ಡಿಯಂತಿದ್ದ ಆ ದುರ್ಬಲ ವ್ಯಕ್ತಿಯ ಮುಖ ಹೆಣದಂತೆ ಬಿಡುಚಿಕೊಂಡಿತ್ತು. ಹೊಳೆಯುತ್ತಿದ್ದ ಸಣ್ಣ ಕಣ್ಣುಗಳಲ್ಲಿ ಎಂಥದೋ ನಾಚಿಕೆ, ಇರುಸು ಮುರುಸು. ಒಂದು ಸೀಟಿನಲ್ಲಿ ಕುಳಿತ ಮೇಲೆ ಅವನು ತನ್ನ ಹೆಂಡತಿಗೆ ಜಾಗ ಮಾಡಿಕೊಟ್ಟು ಪ್ರಯಾಣಿಕರನ್ನು ವಂದಿಸಿದ. ಆ ನಂತರ ಕೋಟಿನ ಕಾಲರನ್ನು ಕೆಳಗೆ ಮಡಿಚಲು ಯತ್ನಿಸುತ್ತಿದ್ದ ಆ ಹೆಂಗಸಿನ ಕಡೆ ತಿರುಗಿ ನಯವಾಗಿ ಕೇಳಿದ, ಆರಾಮವಾಗಿದ್ದೆ ಅಲ್ಲವೇ? ಹೆಂಡತಿ ಉತ್ತರಿಸದೆ ಮುಖ ಮುಚ್ಚಿಕೊಳ್ಳುವಂತೆ ಮತ್ತೆ ಕಾಲರನ್ನು ಮೇಲೆಳೆದುಕೊಂಡಳು. ಗಂಡ ವಿಷಾದದಿಂದ ಮುಗುಳ್ನಕ್ಕು, ಅನಿಷ್ಟ ಪ್ರಪಂಚ ಎಂದು ಗೊಣಗಿಕೊಂಡ. ಮತ್ತೆ ಅವನಿಗೆ ಈ ಪಾಪದ ಹೆಂಗಸಿನ ಬಗ್ಗೆ ಸಹ ಪ್ರಯಾಣಿಕರಿಗೂ ವಿವರಿಸ ಹೇಳಬೇಕಾದ್ದು ತನ್ನ ಕರ್ತವ್ಯ ಎನಿಸಿತು. ಆಕೆಗೆ ಕನಿಕರ ಅಗತ್ಯ. ಕಾರಣ, ಯುದ್ಧ ಅವಳ ಒಬ್ಬನೇ ಮಗನನ್ನು ಕಿತ್ತುಕೊಳ್ಳಲಿತ್ತು. 20 ವರ್ಷದ ಆ ಹುಡುಗನಿಗಾಗಿಯೇ ಗಂಡ ಹೆಂಡತಿಯರಿಬ್ಬರು ತಮ್ಮ ಇಡೀ ಜೀವನವನ್ನು ಮೀಸಲಾಗಿಟ್ಟಿದ್ದರು. ಅವನು ವಿದ್ಯಾರ್ಥಿಯಾಗಿ ರೋಮ್ನಲ್ಲಿರಬೇಕಾಗಿ ಬಂದಾಗ ಅವರು ಸುಲ್ಮಾದಲ್ಲಿದ್ದ ತಮ್ಮ ಹಳೆಯ ಮನೆಯನ್ನೇ ಬಿಟ್ಟು ಬಂದಿದ್ದರು. ಆಮೇಲೆ ಅಧಿಕಾರಿಗಳಿಂದ ಕೊನೆಯ ಪಕ್ಷ 6 ತಿಂಗಳವರೆಗಾದರೂ ಅವನನ್ನು ಯುದ್ಧರಂಗಕ್ಕೆ ಕಳಿಸುವುದಿಲ್ಲವೆಂಬ ಭರವಸೆ ಪಡೆದು ಸೇನೆ ಸೇರಲು ಅವನಿಗೆ ಅನುಮತಿ ನೀಡಿದ್ದರು. ಈಗ ಇದ್ದಕ್ಕಿದ್ದಂತೆ 3 ದಿನದಲ್ಲಿ ಅವನು ಯುದ್ಧಕ್ಕೆ ತೆರಳಬೇಕಾಗಿದೆ ಎಂದು ತಾವಿಬ್ಬರು ಬಂದು ಅವನಿಗೆ ವಿದಾಯ ಹೇಳಬೇಕೆಂದು ತಿಳಿಸುವ ತಂತಿ ಬಂದು ಬಿಟ್ಟಿತ್ತು. ಭಾರೀ ಕೋಟಿನೊಳಗಿದ್ದ ಆ ಹೆಂಗಸು ಮೈಯನ್ನು ತಿರುಚುತ್ತಿರುವಂತೆ ಕಾಣಿಸುತ್ತಿತ್ತು. ಒಮ್ಮೊಮ್ಮೆ ಕಾಡು ಪ್ರಾಣಿಯ ಹಾಗೆ ಗುರುಗುಟ್ಟುವುದೂ ಇತ್ತು. ತನ್ನ ಗಂಡ ಎಷ್ಟೆಲ್ಲ ವಿವರಿಸಿದರೂ ಈ ಜನರಲ್ಲಿ ಸಹಾನುಭೂತಿಯ ನೆರಳು ಕೂಡ ಮೂಡಲಾರದೆಂದು ಅವಳು ತಿಳಿದಂತಿತ್ತು. ಬಹುಶಃ ತನ್ನ ಹಾಗೆಯೇ ಈ ಜನರು ಪಾಡುಪಡುತ್ತಿರಲೂ ಸಾಕು. ಅವರಲ್ಲಿ ಎಲ್ಲವನ್ನೂ ತದೇಕ ಚಿತ್ತನಾಗಿ ಆಲಿಸುತ್ತಿದ್ದವನೊಬ್ಬ ಹೇಳಿದ, ನಿಮ್ಮ ಮಗ ಈಗಷ್ಟೇ ಯುದ್ಧಕ್ಕೆ ಹೊರಟಿದ್ದಾನಲ್ಲವೇ? ನೀವೇ ಪುಣ್ಯವಂತರು ಬಿಡಿ. ನನ್ನ ಮಗ ಯುದ್ಧದ ಮೊದಲ ದಿನವೇ ಅಲ್ಲಿದ್ದವನು. ಆಗಲೇ 2 ಸಲ ಗಾಯಗೊಂಡು ಬಂದವನನ್ನು ಈಗ ಮತ್ತೆ ಯುದ್ಧಕ್ಕೆ ಕಳುಹಿಸಿದ್ದಾರೆ. ನನ್ನ ವಿಷಯ ಗೊತ್ತಾ? ನನ್ನ 2 ಗಂಡು ಮಕ್ಕಳು, 3 ಸೋದರಳಿಯಂದಿರು ಯುದ್ಧದಲ್ಲಿದ್ದಾರೆ ಎಂದ ಇನ್ನೊಬ್ಬ ಪ್ರಯಾಣಿಕ.
ಇರಬಹುದು, ಆದರೆ ನಮಗಿರೋನು ಒಬ್ಬನೇ ಮಗ ಎನ್ನುವ ಸಾಹಸ ಮಾಡಿದ ಗಂಡ. ಏನ್ ಮಹಾ ಒಬ್ಬನೇ ಮಗ ಅಂತ ನೀವು ತುಂಬಾ ನಿಗಾ ಇಟ್ಟು ನೀವು ನಿಮ್ಮ ಮಗನನ್ನು ಹಾಳು ಮಾಡಬಹುದು. ಆದ್ರೆ ನಿಮಗೆ ಇನ್ನೂ ಬೇರೆ ಮಕ್ಕಳಿದ್ದಿದ್ರೆ ಅವರನ್ನೆಲ್ಲ ಪ್ರೀತಿಸೋಕ್ಕಿಂತ ಹೆಚ್ಚಾಗಿ ನೀವು ಈ ಒಬ್ಬ ಮಗನನ್ನೇ ಪ್ರೀತಿಸುತ್ತಿರಲಿಲ್ಲ ಅಲ್ಲವಾ? ತಂದೆಯ ಪ್ರೀತಿ ಎನ್ನುವುದು ಬ್ರೆಡ್ಡಿನ ಹಾಗೆ ತುಂಡು ತುಂಡು ಮಾಡಿ ಎಲ್ಲಾ ಮಕ್ಕಳಿಗೂ ಸಮನಾಗಿ ಹಂಚುವ ರೀತಿಯಲ್ಲ. ತಂದೆಯಾದವನು ಪಕ್ಷಪಾತ ಮಾಡದೆ ಒಬ್ಬ ಮಗನೇ ಇರಲಿ, 10 ಮಕ್ಕಳೇ ಇರಲಿ, ಎಲ್ಲರನ್ನೂ ಒಂದೇ ರೀತಿ ಪ್ರೀತಿಸ್ತಾನೆ. ಈಗ ನಾನ್ ನನ್ನ ಇಬ್ಬರು ಗಂಡು ಮಕ್ಕಳು ಯುದ್ಧಕ್ಕೆ ಹೋದರು ಅಂತ ಅಳ್ತಿದ್ರೆ ಅದರ ಅರ್ಥ ನಾನು ಒಬ್ಬೊಬ್ಬ ಮಗನಿಗೂ ಅರ್ಧರ್ಧ ಅಳ್ತಿದ್ದೇನೆ ಅಂತ ಅಲ್ಲ. ನಿಜ ನಿಜ ಎಂದು ನಿಟ್ಟುಸಿರು ಬಿಟ್ಟ ಗಂಡ ಮುಜುಗರದಿಂದ ಹೇಳಿದ. ಆದ್ರೆ ಒಬ್ಬನಿಗೆ ಇಬ್ಬರು ಮಕ್ಕಳಿದ್ದರು, ಅವರಿಬ್ರು ಯುದ್ಧಕ್ಕೆ ಹೋಗಿದ್ದಾರೆ ಅಂತ ಇಟ್ಕೊಳ್ಳೋಣ. ನಿಮ್ ವಿಷಯದಲ್ಲಿ ಹೀಗಾಗೋಲ್ಲ ಅಂತ ಅನ್ಕೊಂಡಿದ್ದೇನೆ. ಇಬ್ರಲ್ಲಿ ಒಬ್ಸತ್ರೆ ಇನ್ನೊಬ್ಬನಾದ್ರೂ ಇರ್ತಾನಲ್ಲ ಅವರಪ್ಪನಿಗೆ ಸಮಾಧಾನ ಮಾಡೋಕೆ. ಅವನು ಮಾತು ಮುಗಿಸುವ ಮೊದಲೇ ಇನ್ನೊಬ್ಬ ಮಧ್ಯಬಾಯಿ ಹಾಕಿದ. ಹೌದು ಹೌದು, ಇನ್ನೊಬ್ಬ ಇರ್ತಾನೆ. ಸಮಾಧಾನ ಮಾಡೋಕಷ್ಟೇ ಅಲ್ಲ, ಆ ಇನ್ನೊಬ್ಬನಿಗಾಗಿ ಬದುಕಬೇಕು ಅಂತ ಆಸೆ ಪಡೋ ಹಾಗೆ ಮಾಡೋಕ್ಕೂ ಕೂಡ. ಆದ್ರೆ ಒಬ್ಬನೇ ಮಗ ಇದ್ದು ಅವನ್ ಸತ್ರೆ ತಂದೆನೂ ಸತ್ತು ವ್ಯತೆ ಕಳ್ಕೊಳ್ಳಬಹುದಲ್ಲ. ಇವೆರಡರಲ್ಲಿ ಯಾವ್ದು ಕೆಟ್ಟದು? ನಿಮ್ಮ ಸ್ಥಿತಿಗಿಂತ ನನ್ನ ಸ್ಥಿತಿನೇ ಘೋರವಾದ್ದು ಅಂತ ನಿಮಗೆ ಅನ್ಸೋಲ್ವಾ? ಅಸಂಬದ್ಧ ಎಂದು ದಷ್ಟಪುಷ್ಟನಾಗಿದ್ದ ಮತ್ತೊಬ್ಬ ಪ್ರಯಾಣಿಕ. ಅವನ ಕೆಂಪು ಮುಖದಲ್ಲಿ ಉರಿಯುವ ಕೆಂಗಣ್ಣುಗಳು. ಆತ ಏದುಸಿರು ಬಿಡುತ್ತಿದ್ದ. ದೇಹವು ಸಹಿಸಲಾಗದಂತಹ ಆಂತರಿಕ ತುಮುಲವೊಂದು ಲಂಗು ಲಗಾಮಿಲ್ಲದೆ ಅವನ ಉಬ್ಬಿಕೊಂಡ ಕಣ್ಣುಗಳಲ್ಲಿ ಪುಟಿಯುತ್ತಿತ್ತು. ಉದುರಿ ಹೋಗಿದ್ದ ಎರಡು ಹಲ್ಲುಗಳು ಅವು ಬಿಟ್ಟು ಹೋಗಿದ್ದ ಸಂದುಗಳಲ್ಲಿ ಮುಚ್ಚಿಕೊಳ್ಳುವಂತೆ ಅವನು ತನ್ನ ಕೈಯನ್ನು ಬಾಯಿಯ ಮೇಲೆ ತಂದು ಮತ್ತೆ ಅಸಂಬದ್ಧ ಎಂದ. ಮುಂದುವರೆದು, ನಾವು ಮಕ್ಕಳನ್ನು ಬೆಳೆಸುವುದು ನಮ್ಮ ಲಾಭಕ್ಕಾಗಿಯೋ ಎಂದು ಕೇಳಿದ. ಇತರ ಪ್ರಯಾಣಿಕರು ಯಾತನೆಯಿಂದ ಅವನತ್ತ ದಿಟ್ಟಿಸಿದರು. ಯುದ್ಧ ಪ್ರಾರಂಭವಾದ ದಿನವೇ ತನ್ನ ಮಗ ಯುದ್ಧರಂಗಕ್ಕೆ ತೆರಳಿದನೆಂದು ಹೇಳಿಕೊಂಡ ವ್ಯಕ್ತಿ ನಿಟ್ಟುಸಿರಿಟ್ಟು ನುಡಿದ. ನೀವ್ ಹೇಳೋದು ಸರಿ, ನಮ್ಮ ಮಕ್ಕಳು ನಮ್ಗೆ ಸೇರಿದವರಲ್ಲ, ದೇಶಕ್ಕೆ ಸೇರಿದವರು. ಬುರುಡೆ ಬಿಡಬೇಡಿ ಎಂದ ಆ ದಷ್ಟಪುಷ್ಟ ಆಸಾಮಿ. ನಾವು ಮಕ್ಕಳನ್ನು ಹೆರುವಾಗ ದೇಶದ ಯೋಚನೆ ಮಾಡ್ತೇವೆ. ನಮ್ಮ ಮಕ್ಕಳು ಹುಟ್ಟುವುದು ಯಾಕೆಂದ್ರೆ ಅವರು ಹುಟ್ಟಲೇಬೇಕು. ಅವರು ಹುಟ್ಟಲೇಬೇಕು. ಅವರು ಈ ನೆಲಕ್ಕೆ ಬಂದ ಮೇಲೆ ನಮ್ಮ ಜೊತೆ ತಮ್ಮ ಜೀವನ ತಗೊಂತಾರೆ. ಇದು ಸತ್ಯ. ನಾವು ಅವರಿಗೆ ಸೇರಿದವರು, ಅವರು ನಮಗಲ್ಲ. ಅವರಿಗೆ 20 ತುಂಬಿದಾಗ ಆ ವಯಸ್ಸಿನಲ್ಲಿ ನಾವು ಹೇಗಿದ್ವೋ ಹಾಗೆ ಅವರು ಇರ್ತಾರೆ. ಆ ವಯಸ್ಸಿನಲ್ಲಿ ನಮಗೂ ಅಪ್ಪ ಅಮ್ಮ ಇದ್ರು. ಆದ್ರೆ ಇನ್ನು ಏನೇನೋ ಇತ್ತು. ಹುಡುಗಿಯರು, ಸಿಗರೇಟು, ಭ್ರಮೆಗಳು, ಹೊಸ ಸಂಬಂಧಗಳು, ಮತ್ತೆ ದೇಶದ ಕರೆಗೆ ನಾವು ಹೋಗೊಡ್ತಿದ್ವಿ. 20 ವರ್ಷದವರಾಗಿದ್ದಾಗ ಅಪ್ಪ ಅಮ್ಮ ಬೇಡ ಅಂದಿದ್ರು ನಾವು ದೇಶ ಸೇವೆಗೆ ಇಳಿತಿದ್ವಿ. ಈಗ ಈ ಇಳಿ ವಯಸ್ಸಿನಲ್ಲಿ ನಮಗೆ ಇನ್ನು ದೇಶದ ಬಗ್ಗೆ ಪ್ರೇಮ ಇದೆ. ಆದರೆ ಅದು ನಮ್ಮ ಮಕ್ಕಳ ಮೇಲಿರೋದಕ್ಕಿಂತ ಹೆಚ್ಚಿನ ಪ್ರೇಮ ಅಲ್ಲ. ಸಾಧ್ಯ ಇದ್ದಿದ್ರೆ ನಾವು ನಮ್ಮ ಮಕ್ಕಳ ಜಾಗದಲ್ಲಿ ನಿಂತು ಸಂತೋಷದಿಂದ ಯುದ್ಧ ಮಾಡ್ತಿರ್ಲಿಲ್ವಾ? ಸುತ್ತಲೂ ಹರಡಿಕೊಂಡ ಮೌನ. ಎಲ್ಲರೂ ಹೌದೆನ್ನುವ ಹಾಗೆ ತಲೆ ಆಡಿಸಿದರು. ಆ ವ್ಯಕ್ತಿ ಮಾತು ಮುಂದುವರೆಸಿದ.
20 ತುಂಬಿರುವ ನಮ್ಮ ಮಕ್ಕಳ ಅಭಿಪ್ರಾಯಗಳಿಗೆ ನಾವೇಕೆ ಬೆಲೆ ಕೊಡಬಾರದು? ಆ ವಯಸ್ಸಿನಲ್ಲಿ ಅವರಿಗೆ ನಮ್ಮ ಮೇಲೆ ಇರೋದಕ್ಕಿಂತ ದೇಶದ ಮೇಲೆ ಹೆಚ್ಚು ಪ್ರೀತಿ ಇರುವುದು ಸಹಜವಲ್ಲವೇ? ಸಭ್ಯ ಹುಡುಗರ ಬಗ್ಗೆ ನಾನು ಮಾತಾಡ್ತಿದ್ದೇನೆ. ಅವರು ನಡೆದಾಡಲಾಗದೆ ಮನೆಯಲ್ಲೇ ಇರಬೇಕಾಗಿ ಬಂದ ಮುದುಕರನ್ನು ನೋಡುವ ಹಾಗೆ ನಮ್ಮನ್ನು ನೋಡುವುದು ಸಹಜವಲ್ಲವೇ? ದೇಶ ಉಳಿಸಬೇಕಾದರೆ ಹಸಿವು ಇಂಗಿಸಿಕೊಳ್ಳಲು ನಾವು ತಿನ್ನುವ ರೊಟ್ಟಿಯಷ್ಟೇ ದೇಶವು ಮುಖ್ಯವೆಂದಾದರೆ ಯಾರಾದರೂ ಅದನ್ನು ರಕ್ಷಿಸಬೇಕು. ಈಗ 20 ತುಂಬಿರುವ ನಮ್ಮ ಮಕ್ಕಳು ದೇಶದ ರಕ್ಷಣೆಗೆ ಹೋರಾಡ್ತಾರೆ. ಅವರಿಗೆ ನಮ್ಮ ಕಣ್ಣೀರ್ ಬೇಡ. ಯಾಕೆಂದರೆ ಅವರು ಸಾಯುವುದೇ ಆದಲ್ಲಿ ವೀರರಾಗಿ ಬೆಳಗಿ ಸಂತೋಷದಿಂದ ಸಾಯುವವರು. ಈಗ ಎಳೆ ವಯಸ್ಸಿನಲ್ಲೇ ಬದುಕಿನ ವಿಕಾರಗಳನ್ನು ಅನುಭವಿಸದೆ, ಸಣ್ಣತನಗಳನ್ನು, ಭ್ರಮ ನಿರಸನದ ನೋವುಗಳನ್ನು ಅನುಭವಿಸದೆ ಒಬ್ಬ ಸಂತೋಷದಿಂದ ಸಾಯುವಂತಾದರೆ ಇನ್ನೇನು ಬೇಕು? ಯಾರೂ ಅಳಬಾರದು. ಎಲ್ಲರೂ ತನ್ನ ಹಾಗೆ ನಗು ನಗುತ್ತಾ ಇರಬೇಕು. ಅಥವಾ ದೇವರು ದೊಡ್ಡವನು, ನನ್ನ ಹಾಗೆ ನಗಬೇಕು. ಯಾಕೆಂದರೆ ಸಾಯುವ ಮುಂಚೆ ನನ್ನ ಮಗ ಒಂದು ಸಂದೇಶ ಕಳಿಸಿದ್ದ. ಅದರಲ್ಲಿ ನಾನು ಇಷ್ಟಪಡಬಹುದಾದ ರೀತಿಲಿ, ಒಳ್ಳೆ ರೀತಿಲಿ, ತೃಪ್ತಿಯಿಂದ ಸಂತೋಷದಿಂದ ಸಾಯ್ತಿದ್ದೀನಿ ಅಂತ ಬರೆದಿದ್ದ. ಅದ್ರಿಂದಲೇ ನೋಡಿ ನಾನು ಶೋಕ ವಸ್ತ್ರಗಳನ್ನು ತೊಟ್ಟಿಲ್ಲ. ಅವನು ತನ್ನ ಮಾತನ್ನು ಸಾಬೀತುಗೊಳಿಸುವನಂತೆ ತೊಟ್ಟುಕೊಂಡಿದ್ದ ಕಂದು ಬಣ್ಣದ ಕೋಟನ್ನು ಒಂದಿಷ್ಟು ಜಗ್ಗಿ ಎಳೆದ. ಮಾಯವಾಗಿದ್ದ ಎರಡು ಹಲ್ಲುಗಳ ಮೇಲಿನ ನೀಲಿಗಟ್ಟಿದ ತುಟಿ ಕಂಪಿಸುತ್ತಿತ್ತು. ನೀರಿನ ತೆರೆಯಿದ್ದ ಕಣ್ಣುಗಳು ನಿಶ್ಚಲವಾಗಿದ್ದವು. ಸ್ವಲ್ಪ ಸಮಯದ ನಂತರ ಅವನು ಕೀರಲು ಧ್ವನಿಯಲ್ಲಿ ನಕ್ಕ. ಅದು ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಮುಂಚೆ ಗದ್ಗದವಾಗಿರಲೂ ಸಾಕು. ಹೌದು, ಸರಿಯಾದ ಮಾತು ಎಂದರು ಇತರರು. ಮೂಲೆಯಲ್ಲಿ ಕೋಟಿನೊಳಗೆ ಮುದುರಿ ಕೂತಿದ್ದ ಆ ಹೆಂಗಸು ಎಲ್ಲಾ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಕಳೆದ 3 ತಿಂಗಳಿನಿಂದಲೂ ಆಕೆ ಗಂಡನ ಮತ್ತು ಸ್ನೇಹಿತರ ಮಾತುಗಳಲ್ಲಿ ತನ್ನ ಆಳವಾದ ದುಃಖವನ್ನು ಶಮನಗೊಳಿಸುವಂತಹ ಮಾತಿಗಾಗಿ ಹುಡುಕಾಡುತ್ತಿದ್ದಳು. ತಾಯಿಯಾದವಳು ತನ್ನ ಮಗನನ್ನು ಕೇವಲ ಸಾವಿಗಲ್ಲ, ಅದಕ್ಕಿಂತಲೂ ಭಯಂಕರವಾದ ಬದುಕಿಗೆ ಕಳುಹಿಸಲು ಒಪ್ಪಿಕೊಳ್ಳುವಂತಹ ಮಾನಸಿಕ ಸ್ಥಿಮಿತ ಅವಳಿಗೆ ಬೇಕಿತ್ತು. ಆದರೆ ಯಾರ ಮಾತುಗಳಲ್ಲೂ ಅವಳಿಗೆ ಸಮಾಧಾನ ತರುವ ಶಬ್ದವಿರಲಿಲ್ಲ. ಯಾರೂ ತನ್ನ ಬೇಗುದಿಯನ್ನು ಅರಿಯಲಾರರೆಂದೇ ಅವಳ ಯಾತನೆ ಮಿತಿಮೀರಿತ್ತು. ಆದರೆ ಈಗ ಸಹಪ್ರಯಾಣಿಕನ ಮಾತುಗಳನ್ನು ಕೇಳಿ ಅವಳು ಬೆಕ್ಕಸ ಬೆರಗಾದಳು. ತನ್ನನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪು ಮಾಡಿದವರು ಬೇರೆಯವರಲ್ಲ, ಸ್ವತಃ ತಾನೇ ಎಂದು ಅವಳಿಗೆ ಹಠಾತ್ತನೆ ಹೊಳೆಯಿತು. ತಮ್ಮ ಮಕ್ಕಳು ಯುದ್ಧಕ್ಕೆ ಹೊರಟಾಗ ಮಾತ್ರವಲ್ಲ, ಅವರು ಸತ್ತಾಗಲೂ ಕೂಡ ಅಳದೆ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಬಲ್ಲ ತಂದೆ ತಾಯಿಯರ ಎತ್ತರಕ್ಕೆ ತಾನಿನ್ನು ಏರಿಲ್ಲ ಅನಿಸಿತು. ಆಕೆ ತಲೆ ಎತ್ತಿ ದಷ್ಟಪುಷ್ಟನಾಗಿದ್ದ ಆ ಮನುಷ್ಯ ಹೇಳುತ್ತಿದ್ದುದನ್ನು ಅತ್ಯಂತ ಮುತುವರ್ಜಿಯಿಂದ ಕೇಳಿಸಿಕೊಳ್ಳುವುದಕ್ಕಾಗಿ ತಾನು ಕುಳಿತಿದ್ದ ಮೂಲೆಯಿಂದ ಸ್ವಲ್ಪ ಮುಂದೆ ಬಾಗಿದಳು. ಅವನು ಸಹ ಪ್ರಯಾಣಿಕರಿಗೆ ತನ್ನ ಮಗ ಯಾವ ವಿಷಾದವೂ ಇಲ್ಲದೆ ಸಂತೋಷದಿಂದಲೇ ದೇಶಕ್ಕಾಗಿ ರಾಜನಿಗಾಗಿ ಹೇಗೆ ವೀರನಂತೆ ಸಾವನ್ನಪ್ಪಿದನೆಂದು ವಿಶದವಾಗಿ ಹೇಳುತ್ತಿದ್ದ. ತಾನು ಕನಸಿನಲ್ಲೂ ಊಹಿಸಲಾಗದ, ಇದುವರೆಗೂ ಅವ್ಯಕ್ತವಾಗಿದ್ದ ಹೊಸ ಲೋಕವೊಂದನ್ನು ಪ್ರವೇಶಿಸಿದ ಹಾಗೆ ಅವಳಿಗೆ ಅನಿಸಿತು. ತನ್ನ ಮಗ ಸತ್ತನೆಂದು ಸ್ಥಿತಪ್ರಜ್ಞನ ಹಾಗೆ ಸಂಯಮದಿಂದ ಹೇಳುತ್ತಿದ್ದ ಆ ಮನುಷ್ಯನನ್ನು ಎಲ್ಲರೂ ಅಭಿನಂದಿಸುವವರೇ. ಅದನ್ನು ಕೇಳಿದ ಅವಳ ಹೃದಯದಲ್ಲಿ ಹರ್ಷ ಉಕ್ಕಿತು.
ಆಮೇಲೆ ಇದ್ದಕ್ಕಿದ್ದಂತೆ ಆಕೆ ಅದುವರೆಗೂ ಹೇಳಿದ ಒಂದೊಂದನ್ನೂ ಕೇಳಿಸಿಕೊಳ್ಳದವಳ ಹಾಗೆ, ಕನಸು ಕಾಣುತ್ತಿದ್ದವಳು ತಕ್ಷಣ ಎಚ್ಚರಗೊಂಡವಳ ಹಾಗೆ ಆ ಮುದುಕನತ್ತ ತಿರುಗಿ ಕೇಳಿದಳು, ಹಾಗಾದ್ರೆ ನಿಮ್ಮ ಮಗ ನಿಜವಾಗಿಯೂ ಸತ್ತು ಹೋದನಾ? ಪ್ರತಿಯೊಬ್ಬರೂ ಅವಳನ್ನು ದಿಟ್ಟಿಸಿ ನೋಡಿದರು. ಆ ಮುದುಕನೂ ಕೂಡ ತನ್ನ ನೀರು ನೀರಾದ ಉಬ್ಬಿಕೊಂಡ ದೊಡ್ಡ ಕಣ್ಣುಗಳನ್ನು ಅವಳ ಮುಖದಲ್ಲೇ ಆಳಕ್ಕೆ ನೆಟ್ಟು ನೋಡಿದ. ಸ್ವಲ್ಪ ಹೊತ್ತು ಅವಳ ಪ್ರಶ್ನೆಗೆ ಉತ್ತರಿಸಲು ಯತ್ನಿಸಿದ. ಆದರೆ ಮಾತು ಹೊರಡಲಿಲ್ಲ. ಆಗಷ್ಟೇ, ಆ ದಡ್ಡತನದ ಅಸಂಬದ್ಧ ಪ್ರಶ್ನೆ ಕೇಳಿದಾಗಷ್ಟೇ ಆತ ತನ್ನ ಮಗ ನಿಜಕ್ಕೂ ಸತ್ತಿದ್ದಾನೆಂದು ತಕ್ಷಣ ಅರಿತುಕೊಂಡವನ ಹಾಗೆ ಆಕೆಯನ್ನೇ ನೋಡುತ್ತಾ ನೋಡುತ್ತಾ ಕೂತುಬಿಟ್ಟ. ಅವನ ಮುಖ ಕುಗ್ಗಿತು, ಭಯಂಕರವಾಗಿ ವಿರೂಪಗೊಂಡಿತು. ಜೇಬಿನಿಂದ ಅವಸವಸರವಾಗಿ ಕರವಸ್ತ್ರವನ್ನು ಹೊರಗೆಳೆದುಕೊಂಡವನೇ ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದ ಎಲ್ಲರ ಎದುರಿನಲ್ಲಿ ಎಷ್ಟು ಪ್ರಯತ್ನಿಸಿದರೂ ಹತ್ತಿಕ್ಕಲಾಗದವನಂತೆ ಎದೆ ಒಡೆಯುವ ಹಾಗೆ ನೋಯುತ್ತಾ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟ. ಲುಯಿಜಿ ಪಿರಾಂಡೆಲೋರವರು ಬರೆದ ಯುದ್ಧ ಎಂಬ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಅನುವಾದಕರು S Divakar, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.